ಈ ವರ್ಷ ದೀಪಾವಳಿ ಹಬ್ಬಕ್ಕೆ ಬರೀ ಪಟಾಕಿನೇ 6 ಲಕ್ಷ ಕೋಟಿ ರೂಪಾಯಿ ಸೇಲ್ ಆಗಿರುವಂಥದ್ದು. ಒಟ್ಟಾರೆಯಾಗಿ ನಮ್ಮ ಒಂದು ಭಾರತದಲ್ಲಿ ದೇಶಾದ್ಯಂತ 6 ಲಕ್ಷ ಕೋಟಿ ರೂಪಾಯಿವರೆಗೂ ಎಲ್ಲ ಒಂದು ಪಟಾಕಿ ಸೇಲ್ ಆಗಿರುವಂಥದ್ದು ಸ್ನೇಹಿತರೆ. ನೋಡ್ಕೋಬೋದು, ಎಷ್ಟು ಪಟಾಕಿ ನಮ್ಮ ಒಂದು ಭಾರತದಲ್ಲಿ ಆಗಿರುವಂಥದ್ದು, ಸೇಲ್ ಆಗಿರುವಂಥದ್ದು, ಎಷ್ಟು ಪಟಾಕಿ ನಮ್ಮ ಒಂದು ಭಾರತದಲ್ಲಿ ಅಂಟಿಸಿರುವಂಥದ್ದು ನೋಡ್ಕೋಬೋದು ಸ್ನೇಹಿತರೆ. ಇದರ ಮೇಲೇ ನೀವು ನೋಡ್ಕೋಬೋದು. ಒಟ್ಟಾರೆಯಾಗಿ 50 ಲಕ್ಷ ಜನರಿಗೆ ತಾತ್ಕಾಲಿಕ ಹುದ್ದೆಯನ್ನು ಕೊಟ್ಟಿರುವಂಥದ್ದು ಈ ಪಟಾಕಿ ಸಂಭ್ರಮದಲ್ಲಿ, ಈ ಒಂದು ದೀಪಾವಳಿ ಸಮಯದಲ್ಲಿ. ಹಾಗೆ ಈ ಒಂದು ದಸರಾ ಮತ್ತು ದೀಪಾವಳಿ ಟೈಮಲ್ಲಿ, ಹಬ್ಬದ ಟೈಮಲ್ಲಿ ಒಂದು ದಿನಕ್ಕೆ 1 ಕೋಟಿ ಲೀಟರ್ ಹಾಲು ಈ ಒಂದು ಕೆಎಂಎಫ್ ಅಲ್ಲಿ ಸ್ಟೋರ್ ಆಗಿರುವಂಥದ್ದು. ಕೆಎಂಎಫ್, ಕರ್ನಾಟಕ ಮಿಲ್ಕ್ ಫೆಡರೇಷನ್ ಅಲ್ಲಿ ಒಂದು ದಿನಕ್ಕೆ ಈ ಒಂದು ಹಬ್ಬದ ಟೈಮಲ್ಲಿ 1 ಕೋಟಿ ಲೀಟರ್ವರೆಗೂ ಹಾಲು ಸ್ಟೋರ್ ಆಗಿರುವಂಥದ್ದು ಮತ್ತು ಸೆಲ್ ಆಗಿರುವಂಥದ್ದು ಸ್ನೇಹಿತರೆ. ಅದನ್ನು ಬಿಟ್ಟರೆ 1100 ಟನ್ವರೆಗೂ ಸಿಹಿ, ಅಂದರೆ ಈ ಒಂದು ನಂದಿನಿ ಪೇಡೆ ಆಗಿರ್ಬೋದು, ಈ ಥರ ನಂದಿನಿಯಲ್ಲಿ ಬರುವ ಎಲ್ಲ ಒಂದು ಸಿಹಿಗಳನ್ನು ಕೌಂಟ್ ಮಾಡಿದರೆ 1100 ಟನ್ ಸಿಹಿ ಸೇಲ್ ಆಗಿರುವಂಥದ್ದು, ಸ್ವೀಟ್ ಸೇಲ್ ಆಗಿರುವಂಥದ್ದು ಸ್ನೇಹಿತರೆ. ಈ ಒಂದು ದೀಪಾವಳಿ ಟೈಮ್ಗೆ ಬೋನಸ್ ಕೊಡದೇ ಇರೋ ಕಾರಣ ಆಗ್ರಾ ಮತ್ತು ಲಕ್ನೋ ಎಕ್ಸ್ಪ್ರೆಸ್ ಹೈವೇದಲ್ಲಿ ಬರುವ ಒಂದು ಟೋಲ್, ಒಬ್ಬ ಸಿಬ್ಬಂದಿ ಏನು ಮಾಡ್ತಾನೆ ಅಂದರೆ, ಆ ಒಂದು ಸಿಬ್ಬಂದಿಗೆ ಬೋನಸ್ ಕೊಡದೇ ಇರೋ ಕಾರಣ ಟೋಲ್ ಗೇಟ್ ಓಪನ್ ಇಟ್ಟು ಬಿಡ್ತಾನೆ ಸ್ನೇಹಿತರೆ. ಎಲ್ಲ ಒಂದು ಕಾರ್ಗಳು ಆಗಿರ್ಬೋದು, ಎಲ್ಲ ಒಂದು ವಾಹನಗಳಾಗಿರ್ಬೋದು, ಫ್ರೀಯಾಗಿ ಯಾವುದೇ ಒಂದು ಚಾರ್ಜಸ್ ಇಲ್ಲದೆ ಓಡಾಡ್ತಾ ಇರುವಂಥದ್ದು ಸ್ನೇಹಿತರೆ. ಲಕ್ನೋ ಮತ್ತು ಆಗ್ರಾ ಮಧ್ಯೆ ಬರುವ ಒಂದು ಟೋಲಲ್ಲಿ ಈ ಒಂದು ಘಟನೆ ಕಂಡು ಬಂದಿರುವಂಥದ್ದು ತುಂಬ ಇಂಟ್ರೆಸ್ಟಿಂಗ್ ಆಗಿರುವಂಥದ್ದು ಸ್ನೇಹಿತರೆ. ಇದೇ ಥರ ಹೆಚ್ಚಿನ ಯೂಸ್ಫುಲ್ ಇನ್ಫಾರ್ಮೇಷನ್, ಡೈಲಿ ಅಪ್ಡೇಟ್ಸ್ ನೀವೇನಾದರೂ ತಿಳ್ಕೊಬೇಕಂತ ಅಂದ್ಕೊಂಡಿದ್ರೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಮರಿದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಮತ್ತು ಈ ಒಂದು ದೀಪಾವಳಿ ಹಬ್ಬ ಅಂದರೆ ಬೆಳಕಿನ ಹಬ್ಬ ಅಂತ ಹೇಳ್ತಾರೆ. ಆದರೆ ಈ ಒಂದು ಬೆಳಕಿನ ಹಬ್ಬದಲ್ಲಿ ಎಷ್ಟೋ ಜನ ಕಣ್ಣನ್ನು ಕಳೆದುಕೊಂಡು ಕತ್ತಲವಾಗಿರುವಂಥದ್ದು. ಏನಕ್ಕಪ್ಪ ಅಂದರೆ, ಪಟಾಕಿ ಹಚ್ಚೋ ಸಂದರ್ಭದಲ್ಲಿ ಜಸ್ಟ್ ಬೆಂಗಳೂರಲ್ಲೇ ಸರ್ವೆ ಮಾಡಿದಾಗ ಗೊತ್ತಾಗುತ್ತೆ, 100ಕ್ಕೂ ಹೆಚ್ಚು ಜನ ಕಣ್ಣನ್ನು ಕಳ್ಕೊಳ್ತಾ ಇರುವಂಥದ್ದು. ಮಿಂಟೋ ಹಾಸ್ಪಿಟಲ್ ಆಗಿರ್ಬೋದು, ನಾರಾಯಣ ಹಾಸ್ಪಿಟಲ್ ಆಗಿರ್ಬೋದು, ಎಲ್ಲ ಒಂದು ಐ ಹಾಸ್ಪಿಟಲ್ಸಲ್ಲಿ ಚೆಕ್ ಮಾಡಿದಾಗ, ಸರ್ವೆ ಮಾಡಿದಾಗ ಗೊತ್ತಾಗ್ತಾ ಇರುವಂಥದ್ದು, ಜಸ್ಟ್ ಒಂದು ದಿನಕ್ಕೆ ಬೆಂಗಳೂರಲ್ಲೇ 100 ಜನರ ಕಣ್ಣನ್ನು ಕಳ್ಕೊತಾ ಇರುವಂಥದ್ದು ಸ್ನೇಹಿತರೆ. ಪಟಾಕಿ ಹಚ್ಚೋ ಸಂದರ್ಭದಲ್ಲಿ ನೋಡಿ ಮಾಡಿ ಹಚ್ಚಿ ಅಂತ ಹೇಳ್ತಾ ಇರುವಂಥದ್ದು. ಏನಕ್ಕಪ್ಪ ಅಂದರೆ, ಒಂದ್ಸಲಿ ನೀವು ಕಣ್ಣನ್ನು ಕಳ್ಕೊಂಡ್ರೆ ತುಂಬ ಕಷ್ಟ ಇರುವಂಥದ್ದು ಸ್ನೇಹಿತರೆ. ಈ ಒಂದು ಬೆಳಕಿನ ಹಬ್ಬದಲ್ಲಿ ಎಷ್ಟೋ ಜನರ ಕತ್ತಲ ಹಬ್ಬ ಆಗಿರುವಂಥದ್ದು. ಅದಕ್ಕೆ ನಿಮ್ಮ ಒಂದು ಮನೆಯಲ್ಲಿ ಅಥವಾ ನೀವು ಪಟಾಕಿ ಹಚ್ಚೋ ಸಂದರ್ಭದಲ್ಲಿ ನೋಡಿ ಮಾಡಿ ಒಂದು ಪಟಾಕಿನ ಹಚ್ಚಿ ಅಂತ ಹೇಳ್ತಾ ಇರುವಂಥದ್ದು. ದೀಪಾವಳಿ ಹಬ್ಬ ಮುಗಿಸಿ ಬೆಂಗಳೂರಿಗೆ ಹೋಗುವ ವೋಲ್ವೋ ಸ್ಲೀಪರ್ ಎಸಿ ಬಸ್ ಆಂಧ್ರ ಪ್ರದೇಶದ ಕರ್ನೂಲ್ ಎಂಬಲ್ಲಿ ಬೈಕ್ಗೆ ಡಿಕ್ಕಿ ಹೊಡೆದು ಬಿಟ್ಟು ಬಸ್ ಸುಟ್ಟಿರುವಂಥದ್ದು ಸ್ನೇಹಿತರೆ. ಆನ್ the spot 20 ಜನ ಫೈರ್ ಅಲ್ಲಿ ಸತ್ತಿರುವಂಥದ್ದು. ಬಸ್ಗೆ ಬೆಂಕಿ ಹತ್ಬಿಟ್ಟು 20 ಜನ ಆನ್ the spot ಸತ್ತಿರುವಂಥದ್ದು ಸ್ನೇಹಿತರೆ. ಇಮೇಜ್ ನೋಡ್ಕೋಬೋದು, ಕಂಪ್ಲೀಟ್ ಆಗಿ ಬಸ್ ಸುಟ್ಟಿರುವಂಥದ್ದು. ಆಂಧ್ರ ಪ್ರದೇಶದ ಕರ್ನೂಲ್ ಎಂಬಲ್ಲಿ ಈ ಘಟನೆ ಕಂಡು ಬಂದಿರುವಂಥದ್ದು. ಆ ಒಂದು ವೋಲ್ವೋ AC sleeper bus ಬಂದ್ಬಿಟ್ಟು ಬೆಂಗಳೂರಿಗೆ ಬರ್ತಾ ಇರುವಂಥದ್ದು ಆಂಧ್ರ ಪ್ರದೇಶದ ಕರ್ನೂಲ್ ಎಂಬಲ್ಲಿ ಸುಟ್ಟಿರುವಂಥದ್ದು. ಆನ್ the spot 20 ಜನ ಸತ್ತಿರುವಂಥದ್ದು ಸ್ನೇಹಿತರೆ. ಇನ್ನೇನು ಕೆಲವೇ ದಿನಗಳಲ್ಲಿ SBIದಲ್ಲಿ ಪೋಸ್ಟಿಂಗ್ ಹೈರ್ ಆಗ್ತಾ ಇರುವಂಥದ್ದು. ಒಟ್ಟಾರೆಯಾಗಿ 3,500 ಪೋಸ್ಟ್ ಖಾಲಿ ಇರುವಂಥದ್ದು ಸ್ನೇಹಿತರೆ. ನಿಮ್ಮ ಫ್ರೆಂಡ್ಸ್ ಯಾರಾದರೂ BCom, MCom ಅಥವಾ ಬ್ಯಾಂಕ್ ಕೋಚಿಂಗ್ ಕಂಪ್ಲೀಟ್ ಮಾಡಿದರೆ ಅವರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ಏನಕ್ಕಪ್ಪ ಅಂದರೆ SBIದಲ್ಲಿ ಈ ವರ್ಷ ಅತಿ ಹೆಚ್ಚು ಕಾಲ್ಫಾರ್ಮ್ ಆಗ್ತಾ ಇರುವಂಥದ್ದು. 3,500 ಪೋಸ್ಟ್ ಖಾಲಿ ಇರುವಂಥದ್ದು. 3,500 ಪೋಸ್ಟ್ಗೆ ಈ ವರ್ಷ ನೇಮಕಾತಿ ಆಗ್ತಾ ಇರುವಂಥದ್ದು ಸ್ನೇಹಿತರೆ. ಎಲ್ರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ, ಎಲ್ರಿಗೂ ಯೂಸ್ಫುಲ್ ಆಗಲಿ ಅಂತ ಹೇಳ್ತಾ, ಇನ್ನು ನೆಕ್ಸ್ಟ್ ಬಂದ್ಬಿಟ್ಟು ಭಾರತದಲ್ಲಿ ಅತಿ ಹೆಚ್ಚು ಕಾಫಿ ಬೆಳೆಯುವ ಪ್ಲೇಸ್ ಅಂದರೆ ಅದು ಕರ್ನಾಟಕ ಸ್ನೇಹಿತರೆ. ಕರ್ನಾಟಕ ರಾಜ್ಯ ನಂಬರ್ 1 ಇರುವಂಥದ್ದು ಭಾರತದಲ್ಲಿ. ಮೋದಿಯವರು ಕೂಡ ಇದ್ರ ಬಗ್ಗೆ ಹೇಳಿರುವಂಥದ್ದು ಸ್ನೇಹಿತರೆ, ಕರ್ನಾಟಕ ನಂಬರ್ 1 ಮತ್ತು ಕಾಫಿಗೆ ಕರ್ನಾಟಕ ಬ್ರ್ಯಾಂಡ್ ಅಂತ ಹೇಳಿರುವಂಥದ್ದು. ಏನಕ್ಕಪ್ಪ ಅಂದರೆ ಒಂದು ವರ್ಷದಲ್ಲಿ 7 ಲಕ್ಷ ಟನ್ ಕಾಫಿ ನಮ್ಮ ಒಂದು ಭಾರತದಲ್ಲಿ ಕರ್ನಾಟಕದಿಂದ ಹೋಗ್ತಾ ಇರುವಂಥದ್ದು ಸ್ನೇಹಿತರೆ. ಡೈಲಿ ಇದೇ ಥರ ಯೂಸ್ಫುಲ್ ಇಂಟ್ರೆಸ್ಟಿಂಗ್ ವಿಷಯಗಳನ್ನು ತಿಳ್ಕೊಬೇಕಂತ ಅಂದ್ಕೊಂಡಿದ್ರೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.